ಪೂಜಿಸಿ, ಹಾಗೆ ನಮ್ಮೆಲ್ಲರ ವಿಘ್ನಗಳನ್ನ ದೂರ ಮಾಡುವಂತಹ ಆ ವಿಘ್ನ ನಿವಾರಕ ಗಜಾನನ ಪಾದಕ್ಕೆ ಅನಂತ ಕೋಟಿಯ ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ, ಈ ಒಂದು Hindu ಮಹಾಗಣಪತಿಯ ಉತ್ಸವದ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನನ್ನೆಲ್ಲ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಅವರಿವರೆಲ್ಲರೂ ಎಲ್ಲ ಹಿರಿಯರು, ಗುರು ಹಿರಿಯರು, ಯುವಕರು ಹಾಗೂ ಭಾರತದ ಮುಂದಿನ ಸನಾತನ ಧರ್ಮದ ರಕ್ಷಕರಾಗಿರುವಂತಹ ತಮ್ಮೆಲ್ಲರ ಅಂತರಂಗದಲ್ಲಿ ಅಡಗಿರುವಂತಹ ಆ ಶ್ರೀರಾಮನ ಪದಕ್ಕೆ ಅನಂತ ಶರಣು ಶರಣಾರ್ಥಿಗಳು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಸುರಕ್ಷಿತವಾಗಿ ಇರಲಿ ಅಂತ ತಿಳ್ಕೊಂಡು ಪೊಲೀಸ್ ಸಿಬ್ಬಂದಿ ವರ್ಗದವರು ಅವರು ಕೂಡ ದಯಮಾಡಿಸಿದ್ದಾರೆ, ಪತ್ರಕರ್ತರು ಬಂದಿದ್ದಾರೆ, ಬಹಳ ಜನ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ, ತಮ್ಮ ನಾನು ಒಂದು 10 ನಿಮಿಷ ಮಾತಾಡ್ತೇನೆ. ಆ 10 ನಿಮಿಷದ ವಿಚಾರಗಳು 100 ವರ್ಷದ ಬದುಕನ್ನೇ ಬದಲಾಯಿಸುವಂತ ವಿಚಾರಗಳದಾವ. ತಾವೆಲ್ಲರೂ ಕಿವಿ ಓಪನ್ ಮಾಡಿಕೊಂಡು ಬಾಯಿ ಮುಚ್ಚಿಕೊಂಡು ತಾವೆಲ್ಲರೂ ಕೂಡ ದಯಮಾಡಿ ಒಂದು 10 ನಿಮಿಷದ ಮಾತುಗಳನ್ನ ಕೇಳಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಒಬ್ಬ ಅಮೆರಿಕಾದ ಲೇಖಕ ಹೇಳ್ತಾನೆ ಏನಂತಂದ್ರೆ, ನಾ ಎಲ್ಲಿ ಹೋಗಿದ್ರು ಕೂಡ ಹೇಳ್ತೀನಿ, ಯಾಕಂತಂದ್ರೆ ನನ್ನ ದೇಶದ ಲೇಖಕ ಏನಾದ್ರೂ ಬರ್ದಿದ್ರೆ ನಾನು ಬಿಡ್ತಿದ್ದೆ, ಆದ್ರೆ ನನ್ನ ದೇಶದ ಬಗ್ಗೆ ನನ್ನ ಲೇಖಕ ಬರೆದೇನು ದೊಡ್ಡದಲ್ಲ, ಬದಲಾಗಿ ನನ್ನ ದೇಶದ ಬಗ್ಗೆ ನನ್ನ ಧರ್ಮದ ಬಗ್ಗೆ ಬೇರೆ ಒಬ್ಬ ದೇಶದ ಲೇಖಕ ಬರಿತಾನೆ. ಏನಂತಂದ್ರೆ ಡೇವಿಡ್ ವೆಲ್ಲಸ್, ಯಾವ ಇತರೆ ಜಗತ್ತಿನ ಜನರಿಗೆ ಓದಲು ಬರೆಯಲು ಬರುತ್ತಿರಲಿಲ್ಲವೋ ಆಗ ಭಾರತದಲ್ಲಿ ಹಿಂದೂಗಳು ವೇದಗಳನ್ನ ಬರೆದಿದ್ರು. ಯಾವ ಇತರೆ ಜಗತ್ತಿನ ಜನರಿಗೆ ಶಿಕ್ಷಣದ ಅರಿವೇ ಇರಲಿಲ್ಲ. ಆಗಿನ ಕಾಲದೊಳಗ ಭಾರತದೊಳಗ ಗುರುಕುಲ ಶಿಕ್ಷಣ ಪದ್ಧತಿ ನಡೆಯುತ್ತಿತ್ತು. ಹೀಗಾಗಿ ಜಗತ್ತಿನೊಳಗ ಏನಾದರೂ ಶ್ರೇಷ್ಠವಾಗಿರ್ತಕ್ಕಂಥ ದೇಶ ಇದ್ರೆ ಅದು ನಾವು ಎದೆ ತಟ್ಕೊಂಡು ಹೇಳ್ಬೇಕು, ನನ್ನ ಹೆಮ್ಮೆಯ ಭಾರತ ದೇಶ ಅಂತಕ್ಕಂಥದ್ದು. ಆದ್ರೆ ಆ ಅಮೆರಿಕದ ಲೇಖಕ ಹೇಳ್ತಿರ್ತಕ್ಕಂಥ ವಿಚಾರಗಳು ನಮ್ಮ ಭಾರತ ದೇಶದೊಳಗೆ ಹುಟ್ಟಿರ್ತಕ್ಕಂತಹ ಪಕ್ಕಾ ಭಾರತೀಯರು, ದೇಶದ ನಮ್ಮ ಎಲ್ಲಾ ಸನಾತನ ಹಿಂದೂಗಳೇ ಏನಂತಂದ್ರೆ ಭಾರತ ದೇಶದ ಅನ್ನ ತಿಂದು ಬೇರೆ ದೇಶಕ್ಕೆ ಹೊಗಳುವಂತಹ ಇವತ್ತಿನ ದಿವಸ ನಾಲಾಯಕರು ನಮ್ಮ ದೇಶದೊಳಗ ಅಂತಕ್ಕಂಥದ್ದು ತಾವೆಲ್ಲ ಕೂಡ ಗಮನ ಇಟ್ಕೋಬೇಕು. ವಿಚಾರ ಮಾಡಿ, ಇಲ್ಲೆಲ್ಲರೂ ಪೊಲೀಸ್ ಅಧಿಕಾರಿಗಳಿದಾರ, ಹೆಣ್ಣು ಮಕ್ಕಳು ಅಧಿಕಾರಿಗಳಿದಾರೆ, ಗಂಡು ಮಕ್ಕಳ ಅಧಿಕಾರಿಗಳಿದಾರ, ನೀವು ಅದಿರಿ, ಎಲ್ಲರೂ ಅದಾರ. ಅಧಿಕಾರ ದೊಡ್ಡದಲ್ಲ, ವಿನಯ ದೊಡ್ಡದು. ಅಧಿಕಾರ ದೊಡ್ಡದಲ್ಲ, ನಮ್ಮ ಮನೆಯ ಸಂಸ್ಕಾರ ಸಂಸ್ಕೃತಿ ದೊಡ್ಡದು. ಅವ್ರಿಗೂ ಹೇಳ್ತೀನಿ, ನಿಮ್ಗ ಹೇಳ್ತೀನಿ, ತಮ್ಮ ನಮ್ಮ ಮನೆಯೊಳಗೂ ಹೆಣ್ಮಕ್ಳದಾರ, ನಿಮ್ಮ ಮನೆಯೊಳಗೂ ಹೆಣ್ಮಕ್ಳದಾರ. ವಿಚಾರ ಮಾಡಬೇಕು ಏನು ಅಂತಂದ್ರೆ, ನಮಗೆ ಎಲ್ಲಿ ತನಕ ಬುದ್ಧಿ ಬರಂಗಿಲ್ಲ ಅಂತಂದ್ರೆ ನಮ್ಮ ಮನೆಗೆ ಬಂದು ನಮ್ಮ ಹೆಣ್ಮಕ್ಳಿಗೆ ರೇಪ್ ಮಾಡಿ ನಮ್ಮ ಮನೆ ಹೆಣ್ಮಕ್ಳಿಗೆ ಜೀವ ಹೊರ, ನಮಗೆ ಜೀವ ಹೊರದು ಅಲ್ಲಿ ಹಸಿರು ಚೀಲದ ಚೇಂಡ ಹಸಂದ್ರಕ್ಕೆ ಯಾರು ಬುದ್ಧಿ ಬರಂಗಿಲ್ಲ. ಆ ಕಾಲ.
ಬಹಳ ದೂರ ಇಲ್ಲ, ಆ ಕಾಲ ಬಹಳ ದೂರ ಇಲ್ಲ. ಇವ್ರೆಲ್ಲರೂ ಇವತ್ತು ಟಿವಿ ಒಳಗೆ ಹಾಕ್ತಿರ್ಬೋದು, ಮೊಬೈಲ್ ನೋಡಾಕತ್ತೀರಿ, ನೋಡತ್ತೀರಿಲ್ಲ, ಎಲ್ಲರೂ ನೋಡಾಕತ್ತೀರಿ. ಗಜಾನನಿಗೂ ಕೂಡ ಏನಂತಂದ್ರ ಇವತ್ತಿನ ದಿವಸ ಅಧಿಕಾರಿಗಳು ಅವ್ರು ಮಾಡ್ಯಾರೋ ಆ ಮ್ಯಾಲಿನ ನೀಚರು ಹೇಳ್ಯಾರೋ ಗೊತ್ತಿಲ್ಲ, ಆದ್ರ ಆ ಗಜಾನನ ಇಡೀ ನಮ್ಮ ಭಾರತ ದೇಶ ಅಷ್ಟೇ ಅಲ್ಲ, ನಮ್ಮ ಜೀವನದೊಳಗಿರ್ತಕ್ಕಂಥ ವಿಘ್ನಗಳು ದೂರ ಮಾಡುವಂತ ವಿನಾಯಕರಿಗೆ ಜೈಲ್ದಾಗ ಹಾಕ್ಯಾರಂದ್ರ ನೀವು ಮುಂದಿನ ಭವಿಷ್ಯ ನೀವೆಲ್ಲರೂ ತಿಳ್ಕೋಬೇಕು. ಅವ್ರಿಗೆ ವಿಘ್ನ ಪಕ್ಕ ಬಂದೇ ಬಂದದ, ಅವ್ರ ವಿಘ್ನ ಗಣಪತಿ ಸುಮ್ಮನೆ ಬಿಡಂಗಿಲ್ಲ. ನೀವೆಲ್ಲರೂ ತಿಳ್ಕೋಬೇಕು. ನಾನು ಒಂದೇ ಮಾತು ಹೇಳ್ತೀನಿ, ಈಗಾಗಲೇ ನಮ್ಮ ನಾಯಕರೆಲ್ಲರೂ ಹೇಳಿದ್ರು ಏನಂತ, ಅಂಗಲ ಶ್ರೀಗಳನ್ನ ತಡೆದ್ರು, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ತಡೆದ್ರು, ಹಾಗೆ ಪ್ರಮೋದ್ ಮುತಾಲಿಕ್ಕಾಗಲ್ಲ, ಇದು ಭಗವಂತನ ಋಣ ನನ್ನ ಮೇಲದ, ಇದು ಶುಭ ಸಂದೇಶ. ಮಳಿ ನೀವೆಲ್ಲ ಅನ್ಕೋತಿರ್ಬೇಕು, ಮಳಿ ನಮ್ಮ ಕಾರ್ಯಕ್ರಮ ಹಾಳ ಮಾಡಕ್ ಬಂದಿಲ್ಲ, ನಿಜವಾಗಲೂ ಕೂಡ ವಿಘ್ನ ನಿವಾರಕ ಕರೆಕ್ಟ್ ಅದ. ಧರ್ಮ ರಕ್ಷಣೆ ಮಾಡ್ಬೇಕಾದ್ರ ಮಳಿ ಬರಾಕತ್ತಂದ್ರ ಇದು ಶುಭ ಸಂದೇಶ. ಧರ್ಮ ರಕ್ಷಣೆ ಆಗ್ತದೆ ನೋಡ್ರಿ. ನಾವೇನ್ ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ತಲೆ ಹೊಡೆದಿಲ್ಲ, ನಾವ್ ಯಾರ ಜೀವನದಾಗ ಆಟ ಆಡಿಲ್ಲ. ಆದ್ರೆ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಇಲ್ಲಿ ಬಂದಾರ ಅಂದ್ರೆ ಕುಡಿದು ತಿಂದು ಮಜಾ ಮಾಡಕ್ ಯಾರೂ ಬಂದಿಲ್ಲ. ಯಾಕೆ ಬಂದಾರ ಅಂತಂದ್ರೆ ಇವತ್ತಿನವರೆಗೂ ಕೂಡ ಅಲ್ಲಿ ತನಕ ಇಲ್ಲಿ ತನಕ ಕೂಡ ಲಕ್ಷಾಂತರ ಹಿಂದೂಗಳು ಇವತ್ತಿನ ದಿವಸ ಧರ್ಮ ಉಳಿಲ್ಲ ಅಂತೇಳಿ ತಮ್ಮ ಜೀವನವನ್ನ ತ್ಯಾಗ ಮಾಡಿ ಆ ರಕ್ತ ಸುರ್ಸ್ಯಾರ. ಆ ರಕ್ತ ಸುರ್ಸಿರ್ತಕ್ಕಂತಹ ಭೂಮಿಯೊಳಗೆ ನಾವದೀವಿ. ಅದರ ಋಣ ಅದರ ಕಾವಿನ್ನೂ ಕೂಡ ನಮಗೆ ಎದೆ ಉರಿಯಾಗತ್ತದ ಅಂತ ತಿಳ್ಕೊಂಡು ನಾವು ಇನ್ನೂ ಧರ್ಮ ರಕ್ಷಣೆ ಮಾಡಬೇಕು. ಸದಾ ಕಾಲ ಭಾರತ ದೇಶದ ಕೇಸರಿ ಧ್ವಜ ಮುಗಿಲೆತ್ತರಕ್ಕೆ ಹಾರ್ಬೇಕಂತ ತಿಳ್ಕೊಂಡು ನಾವೆಲ್ಲರೂ ಬಂದೀವಿ ಅಂತಕ್ಕಂಥದ್ದನ್ನೆಲ್ಲ ತಿಳ್ಕೊಬೇಕು. ನಾನ್ ಹೇಳ್ತಿದ್ದೀನಿ, ಇವತ್ತಿನ ದಿವಸ ವಿಚಾರ ಮಾಡಿ. ಇವತ್ತೆಲ್ಲರೂ ಅಂದ್ರು ಕಾಂಗ್ರೆಸ್ ಪಕ್ಷಕ್ಕೆ ಬೈದ್ರು. ನಾವಂತೀವಿ ಕಾಂಗ್ರೆಸ್ ಪಕ್ಷದವರು ದಡ್ರಲ್ಲೋ, ನಾವು ದಡ್ರದೀವಿ. ಅದು ವಿಚಾರ ಮಾಡ್ರಿ, ನಾವು ದಡ್ರದೀವಿ, ಅವ್ರು ದಡ್ರಲ್ಲ, ಅವ್ರು ಶಾಣೆ ಬಹಳ ಚೆನ್ನಾ ಅದಾರ, ನೀವು ದಡ್ರದೀರಿ. ಇವತ್ತಿನ ದಿವಸ ಒಬ್ಬ ಪ್ರಧಾನಮಂತ್ರಿ ಆಗ್ಲಿ, ಒಬ್ಬ MLA ಆಗ್ಲಿ, ಒಬ್ಬ ನಾವು ಆಕ್ಚುಲಿ ಸ್ವಾಮಿಗಳ ಹತ್ರ ಏನು ಸನ್ಯಾಸಿಗಳಾಗಿ ರಾಜಕೀಯ ವಿಚಾರಗಳು ಮಾತಾಡತ್ತೇಳಿ, ಅಲ್ಲಿ ಒಳ್ಳೆ ನಿಮ್ ಮನ್ಯಾಗ ಕುಂತ ನಮ್ಮ ಸನ್ಯಾಸಿಗಳು ಮಾತಾಡ್ತೀರಿ, ನಾವ್ಯಾಕೆ ನಿಮ್ ಬಗ್ಗೆ ಮಾತಾಡ್ಬಾರ್ದು? ಅವ ಸ್ವಾಮಿ ಹ್ಯಾಂಗ್ ಮಾಡ್ದ, ಇವ ಕುಡ್ದ ಕಾಲಿ ಬಿದ್ದ ಇಲ್ಲಿ ಬಿದ್ದ, ನೀವು ಮಾಡ್ತೀರ ಬಳಕ ನಾವೇ ಹಾಕೊಂಡ್ರೇನು? ನಾನ್ ಹೇಳಕತ್ತೀನಿ ತಮ್ಮ, ನಾವು ತಡದೀವಿ. ಎಲ್ಲಾ ಪ್ರಜೆಗಳು ಯಾವಾಗ ಬುದ್ಧಿ ಬಂದು, ನಾವು ಯಾವಾಗ ಏನಂತಂದ್ರೆ ನಮ್ಮ ಬುದ್ಧಿ ಬಂದು ನಮ್ಮ ಹೆಣ್ಮಕ್ಳು ನಮ್ಮ ರಕ್ಷಣೆ, ನಮ್ಮ ಸನಾತನ ಧರ್ಮಕ್ಕೆ ಯಾರು ಸಹಕಾರ ಮಾಡ್ತಾರ, ಯಾರು ವ್ಯಕ್ತಿಯ ಬಲ್ಲೆ ಧರ್ಮ ನೀತಿ ನ್ಯಾಯ ಸತ್ಯ ಅದ, ಯಾರ ಬಲ್ಲಿ ಸನಾತನ ಧರ್ಮದ ದೈವತ್ವದ ನಂಬಿಕೆ ಇದೆ, ಯಾರ ಆಸ್ತಿಕರದರ, ಆಸ್ತಿಕರ ಅಂತಂದ್ರ ತಮ್ಮ ರೊಕ್ಕ ಇದ್ದವ್ರು ಅಲ್ಲ, ದೈವತ್ವದ ನಂಬಿಕಿದ್ದವ ಆಸ್ತಿಕ. ಅದು ತಿಳ್ಕೋರಿ ನೀವು. ಯಾರ ಬಳಿ ದೈವದ ಭಕ್ತಿ ಇರ್ತದ, ಯಾರ ಬಳಿ ಮಠ ಮಂದಿರಗಳ ಬಳಿ ಮಠ ಮಂದಿರಗಳಿಗೆ ಹೋಗುವಂತಹ ಒಂದು ಗುಣ ಇರ್ತದೆ, ಅಂತವ ಆಸ್ತಿಕ ಅದನ. ಅಲ್ಲಿ ತನಕ ನೀವು ಪ್ರಜೆಗಳ ಶಾಣೆ ಆಗ ತನಕ ನಮ್ಮ ದೇಶ ಉದ್ಧಾರ ಆಗಲ್ಲ. ಕರೆಕ್ಟ್ ಅದ ಇಲ್ಲ? ಮಳಿ ಬರ್ಲಿ, ಮಳಿ ಅಲ್ಲ ಬೆಂಕಿ ಮಳಿ ಬಂದ್ರು ನಮ್ಮ ಸನಾತನ ಧರ್ಮ Hindu ಯಾರು ಬಿಟ್ಟು ಹೋಗಲ್ಲ. ಯಾಕೆ ಹೇಳ್ತಿದ್ರಿ ಮಾತು ಅಂತಂದ್ರೆ, ನಿಜವಾಗ್ಲೂ ಕೂಡ ತಿಳ್ಕೊಬೇಕಲ್ಲೋ, ನಾವೆಲ್ಲರೂ ಇಲ್ಲಿ ಇರ್ತೀವಿ, ಬರೀ ಮಳೆ ಬರಾಗತ್ತ ಅಂತ ಹೇಳ್ತೀವಿ ಅಂತಂದ್ರೆ ನೀವು ವಿಚಾರ ಮಾಡ್ಬೇಕು. ನಾವ್ ಇನ್ನೂ ಯಾರಿಗೂ ಮರ್ತಿಲ್ಲ, ಎಂತವ್ರನ್ನ ಮರ್ತಿಲ್ಲ ಅಂದ್ರ ರಕ್ತ ಸುರಿಸಿದ್ರು, ಚರ್ಮ ಸುಲಿದ್ರು, ಕಾಲು ಕಡದ್ರು, ಕಣ್ಣು ಕಿತ್ತಿದ್ರು, ಉಗುರು ಕಿತ್ತರು, ಏನಂತಂದ್ರೆ ಯಾವುದಕ್ಕೂ ಅಂಜಲಾರದೆ ನನ್ನ ಧರ್ಮ ಬೆಳಿಬೇಕು, ನನ್ನ ಸನಾತನ ಧರ್ಮ ಉಳಿಬೇಕು, ನನ್ನ ದೇಶ ಉದ್ಧಾರ ಆಗ್ಬೇಕಂತ ತಿಳ್ಕೊಂಡಿರ್ತಕ್ಕಂತಹ ವೀರ ಸಾವರ್ಕರ್, ಭಗತ್ ಸಿಂಗ್, ಛತ್ರಪತಿ ಶಿವಾಜಿ ಮಹಾರಾಜ ಯಾರು ಮರ್ತಿಲ್ಲ, ಯಾರು ಮರ್ತಿಲ್ಲ, ಯಾರು ಮರ್ತಿಲ್ಲ. ಹೌದಿಲ್ಲ? ನಾವ್ ಅಂತೇವೆ ನಿಜವಾಗ್ಲೂ ಕೂಡ ನಮ್ಮ ಕೈಯೊಳಗೆ.